ಬೆಂಗಳೂರಿನ ಹಿರಿಯ ವಕೀಲ ಸದಾಶಿವರೆಡ್ಡಿ ಮೇಲಿನ ಹಲ್ಲೆಗೆ KORATAGERE ವಕೀಲರ ಸಂಘದ ವತಿಯಿಂದ ನ್ಯಾಯಾಲಯದ ಆವರಣದಿಂದ ತಾಲೂಕು ಕಚೇರಿಯವರೆಗೆ ಆಗಮಿಸಿ ಮೌನ ಪ್ರತಿಭಟನೆ ನಡೆಸಿದರು. ವಕೀಲರು ಕಿಡಿಗೇಡಿಗಳನ್ನು ಬಂಧಿಸಿ ಕಠಿಣ ಕ್ರಮ ತೆಗೆದುಕೊಳ್ಳುವಂತೆ ಆಗ್ರಹಿಸಿದರು. KORATAGERE ವಕೀಲ ಸಂಘದ ಅಧ್ಯಕ್ಷ ಸಂತೋಷ್ ಮಾತನಾಡಿ, ಕಕ್ಷಿದಾರನ ಪರವಾಗಿ ಮಾತಾಡುವುದು ವಕೀಲರ ಕರ್ತವ್ಯ. ಹಿರಿಯ ವಕೀಲರ ಕಚೇರಿಗೆ ಏಕಾಏಕಿ ನುಗ್ಗಿ ದಾಂಧಲೆ ನಡೆಸಿ ಬೆದರಿಕೆ ಹಾಕಿರುವುದು ಬೆದರಿಕೆ ಹಾಕಿರುವ ಕಿಡಿಗೇಡಿಗಳ ವಿರುದ್ಧ ಸರ್ಕಾರ ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. KORATAGERE ವಕೀಲ ಸಂಘದ ಮಾಜಿ ಅಧ್ಯಕ್ಷ ಬಿಎಲ್ ನಾಗರಾಜು, ಭಯದ ವಾತಾವರಣದಲ್ಲಿ ವಕೀಲರು ಕೆಲಸ ಮಾಡುವ ದುಸ್ಥಿತಿ ನಿರ್ಮಾಣ ಆಗಿದೆ. ಹಿರಿಯ ವಕೀಲರ ಮೇಲೆ ಪೈಪ್ನಿಂದ ಹಲ್ಲೆ ಮಾಡಿ ಬೆದರಿಕೆ ಹಾಕಿರುವ ಕಿಡಿಗೇಡಿಗಳನ್ನು ಪತ್ತೆ ಹಚ್ಚಿ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ವಕೀಲರಿಗೆ ಇನ್ನಷ್ಟು ಭದ್ರತೆ ಒದಗಿಸಬೇಕು. ಮೌನ ಪ್ರತಿಭಟನೆಯಲ್ಲಿ ವಕೀಲರಾದ ಮಧುಸೂದನ್, ಶಿವಕುಮಾರ್, ಕೋಮಲ್ ಗಿರೀಶ್, ತಿಮ್ಮೇಶ್, ತಿಮ್ಮರಾಜು, ಶಿಲ್ಪಾ, ತಿಮ್ಮರಾಜಮ್ಮ, ಅನುಷಾ ಸೇರಿದಂತೆ ಇತರರು ಭಾಗಿಯಾಗಿದ್ದರು.
ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ನ ಐದರಂದು ಬೆಂಗಳೂರಿನ ಒಬ್ಬ ಹೆಸರಾಂತ ಹಿರಿಯ ವಕೀಲರಾದಂಥ ಸದಾಶಿವರೆಡ್ಡಿಯ ಮೇಲೆ ಅವರ ಕಚೇರಿಗೆ ನುಗ್ಗಿ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಅವರ ಮೇಲೆ ಮಾರಣಾಂತಿಕ ಹಲ್ಲೆ, ಅಂದರೆ ಒಂದು ಫೈಬರ್ ಪೈಪ್ನಿಂದ ತಲೆಗೆ ಹೊಡೆಯುವ ಮೂಲಕ ಅವರಿಗೆ ಮಾರಣಾಂತಿಕ ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದನ್ನು ತಕ್ಷಣವೇ ಅಲ್ಲಿ ಒಬ್ಬ ಸಹಾಯಕ ಅದನ್ನು ಕಾಪಾಡಿ ಅವರನ್ನು ಜೀವ ರಕ್ಷಣೆ ಮಾಡಿದ್ದಾರೆ. ಈ ಒಂದು ಘಟನೆಗಳು ನಮ್ಮ ವಕೀಲ ವೃಂದದ ಮೇಲೆ, ವಕೀಲ ಬಾಂಧವರ ಮೇಲೆ ರಾಜ್ಯಾದ್ಯಂತ ತುಂಬಾ ಇಂತಹ ಒಂದು ಘಟನೆಗಳು ನಡೀತಲೇ ಬಂದಿದ್ದಾವೆ. ಈಗಲೂ ಕೂಡ ನಮಗೆ ವಕೀಲ ರಕ್ಷಣೆ ಕಾಯ್ದೆ ಏನು ಬಂದಿದೆ, ಆ ರಕ್ಷಣೆ ಕಾಯ್ದೆ ಈಗಲೂ ಕೂಡ ನಮಗೆ ಫಲ ಸಿಗ್ತಾ ಇಲ್ಲ. ಆ ವಕೀಲ ರಕ್ಷಣಾ ಕಾಯ್ದೆಯನ್ನು ಇನ್ನೂ ಗಂಭೀರವಾಗಿ ತೆಗೆದುಕೊಂಡು ತಿದ್ದುಪಡಿ ಮಾಡಿ ವಕೀಲ ಬಾಂಧವರಿಗೆ ರಕ್ಷಣೆ ಕೊಡಬೇಕು. ಆ ಒಂದು ವಕೀಲರಿಗೆ, ಹಿರಿಯ ವಕೀಲರಿಗೆ ಏನು ಅನ್ಯಾಯ ಆಗಿದೆ ಅವರಿಗೆ ಮತ್ತು ಈ ರಾಜ್ಯಾದ್ಯಂತ ಎಲ್ಲ ವಕೀಲರಿಗೂ ಸಮೇತ ನ್ಯಾಯ ದೊರಕಿಸುವಲ್ಲಿ ಹಾಗೂ ರಕ್ಷಣೆ ನೀಡುವಲ್ಲಿ. ಈಗ ಏನಾಗಿದೆ ಅಂದರೆ, ನಮ್ಮ ನಮ್ಮ ರಕ್ಷಣೆ ಮಾಡ್ಕೊಳಕ್ಕೆ ಹೋದಾಗ, ನಮ್ಮ ಕಕ್ಷಿದಾರ ರಕ್ಷಣೆ ಮಾಡ್ಕೊಳಕ್ಕೆ ಹೋದಾಗ ನನ್ನ ಕಚೇರಿನೂ ಕೂಡ ರಕ್ಷಣೆ ಮಾಡ್ಕೊಳೋ ಅಂಥ ಸಂದರ್ಭ ಬರ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಸರ್ಕಾರ ಅಂದರೆ ಸಂಬಂಧಪಟ್ಟ ಶಾಸಕರಿರ್ಬೋದು, ಸಚಿವರಿರ್ಬೋದು, ಒಂದು ಸ ಮುಖ್ಯಮಂತ್ರಿಗಳು ಇರ್ಬೋದು, ಈ ಒಂದು ರಕ್ಷಣಾ ಕಾಯ್ದೆನ ತಿದ್ದುಪಡಿ ಮಾಡುವ ಮೂಲಕ ಎಲ್ಲ ವಕೀಲರಿಗೂ ಆ ವಕೀಲರ ಸಂಸಾರಕ್ಕೆ, ಆ ವಕೀಲರ ವೃತ್ತಿಗೆ ಮತ್ತು ವಕೀಲರನ್ನೇ ನಂಬಿ ಬಂದಿರತಕ್ಕಂಥ ಕಕ್ಷಿದಾರರಿಗೆ ನ್ಯಾಯ ದೊರಕಿಸ್ಬೇಕು ಅಂತ ಹೇಳಿ, ರಕ್ಷಣೆ ಕೊಡಬೇಕು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಾವು KORATAGERE ನ್ಯಾಯಾಲಯದ ಆವರಣದಿಂದ ಈ ಒಂದು ತಹಶೀಲ್ದಾರ್ ಕಚೇರಿವರೆಗೂ ಕೂಡ ಮೌನ ಪ್ರತಿಭಟನೆ ಮಾಡುವ ಮೂಲಕ ಈ ಒಂದು ಕ ಘಟನೆಯನ್ನು ಖಂಡಿಸಿ ಅವರ ವಿರುದ್ಧ ಸೂಕ್ತ ಕ್ರಮ ಹಾಗೂ ಅತ್ಯುನ್ನತವಾದ ಗಂಭೀರವಾದ ಕ್ರಮವನ್ನು ಜರುಗಿಸಬೇಕು ಮತ್ತು ಆ ವ್ಯಕ್ತಿಗಳ ಹಿಂದೆ ಇರ್ತಕ್ಕಂಥ ಕಾಣದ ಕೈಗಳ ಮೇಲೆ ಮತ್ತು ಕ್ರಮ ಜರುಗಿಸಬೇಕು ಅಂತ ಹೇಳ್ತಾ.
ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ವಕೀಲರ ಪರಿಷತ್ತಿನ ಸದಸ್ಯರಾದ ಸದಾಶಿವ ರೆಡ್ಡಿಯವರು ಬೆಳಗ್ಗೆ ಎಂಟು ಮೂವತ್ತು ಗಂಟೆ ಸಮಯ ತಮ್ಮ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸಿದ ಸಂದರ್ಭದಲ್ಲಿ ಯಾರೋ ಇಬ್ಬರು ಆಗಂತಕರು ಏಕಾಏಕಿ ಕಚೇರಿಗೆ ನುಗ್ಗಿ ಅವರನ್ನು ಕೊಲೆ ಮಾಡುವ ಉದ್ದೇಶದಿಂದಲೇ ಆ ಒಂದು ಅವ್ರ ಮೇಲೆ ಒಂದು ಪ್ಲಾಸ್ಟಿಕ್ ಫೈಬರ್ ಪೈಪ್ನಿಂದ ಅವ್ರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಲ್ಲದೆ ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ಬೆದರಿಕೆಯನ್ನು ಸಹ ಹಾಕಿ, ನಿಮಗೆ ನಿಮ್ಮ ಏನಾರ ತೋಳಲ್ಲಿ ಶಕ್ತಿ ಇದ್ದರೆ ನೀವು ಬಂದು ಅವರ ದೂರವಾಣಿ ಸಂಖ್ಯೆಯನ್ನು ಸಹ ನಮೂದಿಸಿ, ಆ ಒಂದು ಅಲ್ಲೇ ಇರ್ತಕ್ಕಂಥ ಒಂದು ದೂರವಾಣಿ ಅವರು ಅಪರಿಚಿತ ವ್ಯಕ್ತಿಗಳು ಆ ದೂರವಾಣಿ ಸಂಖ್ಯೆಯನ್ನು ಸಹ ಅಲ್ಲಿ ನಮೂದಿಸಿ, ನೋಡ ನೀವು ಯಾವ ರೀತಿ ನೀವು ನಮ್ಮ ಮೇಲೆ ಕ್ರಮ ತೆಗೆದು ನೋಡ್ತೀನಿ ಎಂದು ಅವ್ರಿಗೆ ಬಹಿರಂಗವಾಗಿ ಚಾಲೆಂಜ್ ಹಾಕಿ ಅವರನ್ನು ಮಾರಣಾಂತಿಕ ಹಲ್ಲೆಗೊಳಿಸಿದಲ್ಲದೆ ಅವ್ರಿಗೆ ಪ್ರಾಣ ಬೆದರಿಕೆಯನ್ನು ಹಾಕಿ ಹೋಗಿರ್ತಕ್ಕಂಥ ಈ ಒಂದು ಸಂದರ್ಭಕ್ಕೆ ಸಂಬಂಧಪಟ್ಟಾಗೆ ನಾವು ಈ ದಿನ KORATAGERE ವಕೀಲರ ಸಂಘದಿಂದ ನಾವು ಈ ಒಂದು ಮೌನ ಪ್ರತಿಭಟನೆಯನ್ನು ತೋಳಿಗೆ ಕೆಂಪು ಪಟ್ಟಿಯನ್ನು ಧರಿಸಿಕೊಂಡು ಈ ಒಂದು ನಮ್ಮ ವಕೀಲರ ಸಂಘದಿಂದ ಇಲ್ಲಿಯವರೆಗೂ ನಮ್ಮ ತಾಲೂಕು ಆಫೀಸ್ ಕಚೇರಿವರೆಗೂ ಬಂದು ಈ ಒಂದು ಮನವಿಯನ್ನು ನಾವು ನೀಡ್ತಾ ಇದ್ದೀವಿ. ನಾವು ಕೇಳೋದು ಇಷ್ಟನೇ, ಸರ್ಕಾರ ಆಗಲಿ ಸಂಬಂಧಪಟ್ಟ ಅಧಿಕಾರಿಗಳು ಕೇಳೋದಷ್ಟೇ. ನಾವು ಮಾಡೋದೆಲ್ಲ ನಾವು ಕಕ್ಷಿದಾರಗೋಸ್ಕರ. ನ್ಯಾಯಾಲಯಕ್ಕೆ ಹೋದ್ಮೇಲೆ ಒಂದು ಕಡೆ ಜಯ ಸಹಜ, ಸೋಲು ಸಹಜ. ಈಗ ಸೋತಂಥ ವ್ಯಕ್ತಿಗಳು ಮುಂದಿನ ಇದಕ್ಕೆ ಅಪೀಲ್ ಅವಕಾಶ ಇರುತ್ತೆ. ಅದನ್ನೇ ನೀವು ವೈಯಕ್ತಿಕ ತಾಂಡಿ ಈ ಥರದ್ದು ವಕೀಲರ ಮೇಲೆ ಮಾಡ್ತಕ್ಕಂಥ ಏನು ನೀವು ವಕೀಲರ ಮೇಲೆ ಮಾಡ್ತಕ್ಕಂಥ ಈ ದೌರ್ಜನ್ಯ ಏನಿದೆ, ಇದು ಒಂದು ಕಡೆ ನೋಡಿದ್ರೆ ನ್ಯಾಯಾಂಗ ನಿನ್ನ ನ್ಯಾಯಾಂಗಕ್ಕೆ ಸಂಬಂಧಪಟ್ಟಂಗೆ ನೀವು ಮಾರ್ಮಿಕವರು ಪೆಟ್ಟು ಕೊಟ್ಟಂಗೆ ಆಗುತ್ತೆ. ಈಗ ನಾವು ಮುಕ್ತವಾಗಿ ಕೆಲಸ ಮಾಡೋದಕ್ಕಾಗಲ್ಲ. ಈ ನಿಟ್ಟಿನಲ್ಲಿ ನಾವು ಸರ್ಕಾರನ ಕೇಳ್ಕೊಳ್ಳೋದು ಇಷ್ಟನೇ, ನಮ್ಗೆ ಸೂಕ್ತವಾದ ರಕ್ಷಣೆ ಕೊಡಿ. ಈಗಾಗಿರೋ ನಾವು ಹಿಂದೆ ಬರ್ತಾಗ ಈ ಕಿರಿಯ ವಕೀಲರಾಗಲಿ ಮುಂದೆ ಹಿರಿಯ ವಕೀಲ ಯಾವುದೇ ರಕ್ಷಣೆ ಆದಂಗೆ ಆಗುತ್ತೆ. ಆದ್ದರಿಂದ ದಯವಿಟ್ಟು ಈ ಮನೆ ಮೂಲಕ ನಾನು ಇಷ್ಟ ಸರ್ಕಾರನ ಬೇಡ್ಕೊಳ್ಳೋದು, ದಯವಿಟ್ಟು ನಮ್ಗೆ ರಕ್ಷಣೆ ಕೊಡಿ. ನ್ಯಾಯಕ್ಕೆ ಅಲ್ಲಿ ಏನಾಗ್ತದೆ, ಕೋರ್ಟ್ ಸಂಬಂಧಪಟ್ಟ ನಾವು ಕೋರ್ಟ್ಗೆ ಹೋಗಿರ್ತೀವಿ, ಅಪೀಲ್ ಹೋಗಿರ್ತೀವಿ, ಅಲ್ಲಿ ಏನೋ ತೀರ್ಮಾನ ಅದಕ್ಕೆ ನಾವು ಭದ್ರ, ಕಕ್ಷಿದಾರ ಭದ್ರ ಇರ್ಬೇಕಂತ ಹೇಳ್ತೀವಿ.